ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ S P S media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಧನುರ್ಮಾಸದ ವೈಶಿಷ್ಟ್ಯವೇನು, ಈ ಬಾರಿ ಲಕ್ಷ್ಮೀ ಪೂಜೆ, ಕಾಲಭೈರಾಷ್ಟಮಿ ಪೂಜೆ ಸೇರಿ ಏನೆಲ್ಲ ವ್ರತಗಳನ್ನು ಆಚರಿಸಬೇಕು, ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಹಿಡಿದು ಧನುರ್ಮಾಸ ಶುರುವಾಗಲಿದೆ ಸ್ನೇಹಿತರೆ. ಹಾಗಿದ್ರೆ ಯಾವ ರಾಶಿಯವರಿಗೆ ಉತ್ತಮ, ಏನೆಲ್ಲ ಮಾಡಬೇಕು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಂಪೂರ್ಣ ಮಾಹಿತಿನ ನೀವು ತಿಳಿಬೇಕು ಅಂತಂದರೆ ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಬೇಕು. ಆವಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲ ಅಂದರೆ ವಿಡಿಯೋನ ಸ್ಕಿಪ್ ಮಾಡಿ ನೀವು ವಿಡಿಯೋ ಏನಾದರೂ ನೋಡ್ತಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲಿ ತಿಳಿಸ್ಕೊಡೋದಿಷ್ಟೇ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊಂಡಂಗೆ ಆಗುತ್ತೆ. ಓಕೆ, ತಡ ಮಾಡೋದು ಬೇಡ, ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಪ್ರತಿ ವರ್ಷ ಡಿಸೆಂಬರ್ ಹದಿನಾರರಿಂದ ಮರು ವರ್ಷ ಜನವರಿ ಸಂಕ್ರಾಂತಿ ಹಿಂದಿನ ದಿನದವರೆಗೂ ಧನುರ್ಮಾಸವನ್ನು ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ವಿವಿಧ ವ್ರತ ಪೂಜೆಗಳನ್ನು ಮಾಡುವುದರಿಂದ ವಿಶೇಷ ಫಲ ದೊರೆಯಲಿದೆ. ಧನುರ್ಮಾಸದಲ್ಲಿ ಲಕ್ಷ್ಮೀ ಪೂಜೆ, ಕಾಲಭೈರಾಷ್ಟಮಿ ಪೂಜೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಧನುರ್ಮಾಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರತಿ ವರ್ಷ ಡಿಸೆಂಬರ್ ಹದಿನಾರರಿಂದ ಧನುರ್ಮಾಸ ಪೂಜೆಯು ಆರಂಭವಾಗಿ ಜನವರಿಯ ಹದಿಮೂರರವರೆಗೂ ಮುಂದುವರಿಯುತ್ತದೆ. ಇದು ದಕ್ಷಿಣಯಾನದ ಕೊನೆಯ ದಿನವಾಗಿರುತ್ತದೆ. ಧನುರ್ಮಾಸದ ಸಮಯದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾತ್ರವಲ್ಲದೆ ಮಹಾಲಕ್ಷ್ಮಿ, ಶಿವಪಾರ್ವತಿ, ಶ್ರೀ ವಿಷ್ಣು, ಶ್ರೀ ಕಾಲಭೈರೇಶ್ವರ ಸ್ವಾಮಿಯ ಪೂಜೆಯ ಸಹ ಆದ್ಯತೆ ನೀಡಲಾಗುತ್ತದೆ ಸ್ನೇಹಿತರೆ. ಡಿಸೆಂಬರ್ ಹದಿನೆಂಟರಂದು ಸಂಕಷ್ಟಹರ ಚತುರ್ಥಿ ಡಿಸೆಂಬರ್ ಹದಿನೆಂಟು ಬುಧವಾರ ಬೆಳಿಗ್ಗೆ ಹನ್ನೊಂದು ನಲವತ್ತರವರೆಗೂ ಇರುತ್ತದೆ. ಆನಂತರ ಚೌತಿ ಆರಂಭವಾಗುತ್ತದೆ. ಈ ದಿನ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡಬೇಕಾಗುತ್ತದೆ. ಧನುರ್ಮಾಸವಾದರೂ ಈ ಪೂಜೆಯನ್ನು ಸಂಜೆಯ ವೇಳೆ ಮಾಡಬೇಕಾಗುತ್ತದೆ. ಕಾರಣ, ಈ ವ್ರತವು ಮುಗಿಯುವುದು ಚಂದ್ರನಿಗೆ ಅರ್ಘ್ಯವನ್ನು ನೀಡಿದಾಗ. ಆ ದಿನದ ರಾತ್ರಿ ಒಂಬತ್ತು ಹತ್ತಕ್ಕೆ ಚಂದ್ರೋದಯ ಆಗಲಿದೆ ಸ್ನೇಹಿತರೆ. ಗಣಪತಿಗೆ ಚೌತಿಯ ರೀತಿ ಬುಧವಾರವು ಬಲು ಶ್ರೇಷ್ಠ. ಬುಧವಾರವು ಹಸಿರು ಸಸ್ಯವರ್ಗವನ್ನು ಸೂಚಿಸುತ್ತದೆ. ಆದ್ದರಿಂದ ಈ ದಿನದಂದು ಗಣಪತಿಗೆ ಇಪ್ಪತ್ತೊಂದು ಗರಿಕೆಗಳನ್ನು ಅರ್ಪಿಸುವುದರಿಂದ ಜೀವನದ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಯಶಸ್ಸು ದೊರೆಯುತ್ತದೆ ಎಂದು ನಂಬಿಕೆ ಕೂಡ ಇಡಲಾಗುತ್ತದೆ ಸ್ನೇಹಿತರೆ. ಗುರುವಾರ ಹತ್ತೊಂಬತ್ತು ಬೆಳಿಗ್ಗೆ ಹನ್ನೊಂದು ನಲವತ್ತೆಂಟರವರೆಗೆ ಚೌತಿ ಇರುತ್ತದೆ. ನಂತರ ಪಂಚಮಿ ಆರಂಭವಾಗುತ್ತದೆ. ಆ ದಿನ ಮಾರ್ಗಶೀರ್ಷ ಶ್ರೀ ವರಲಕ್ಷ್ಮೀ ವ್ರತವನ್ನು ಆಚರಿಸಲಾಗುತ್ತದೆ. ಈ ಪೂಜೆಯನ್ನು ಸೂರ್ಯ ಮುಳುಗುವ ಮುನ್ನ ಸಂಜೆ ವೇಳೆಯಲ್ಲಿ ಮಾಡುವುದು ಒಳ್ಳೆಯದು. ಜನ್ಮ ಕುಂಡಲಿಯಲ್ಲಿ ಹಣಕಾಸಿನ ವಿಚಾರವನ್ನು ಕೇವಲ ಶುಕ್ರಗ್ರಹ ಮಾತ್ರವಲ್ಲದೆ ಗುರುಗ್ರಹವನ್ನು ಪರಿಗಣಿಸಬೇಕು. ಆದ್ದರಿಂದ ಧನುರ್ಮಾಸದ ಗುರುವಾರದಂದು ಶ್ರೀ ಮಹಾಲಕ್ಷ್ಮಿಯ ಪೂಜೆ ಮಾಡುವುದರಿಂದ ಹಣಕಾಸಿನ ತೊಂದರೆ ದೂರವಾಗುತ್ತದೆ. ಧಾನ್ಯವನ್ನು ಅಳೆಯುವ ಸೇರು ಅಥವಾ ಪಾವಿನಲ್ಲಿ ಅದರ ಮುಕ್ಕಾಲು ಭಾಗ ಅಕ್ಕಿಯನ್ನು ಹಾಕಬೇಕು. ಅದರಲ್ಲಿ ಶ್ರೀ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಟು ದೇವರ ಮುಂದಿಟ್ಟು ಪೂಜೆ ಮಾಡುವುದು ವಾಡಿಕೆ. ಕೆಲವು ಭಾಗಗಳಲ್ಲಿ ಮುಂಬಾಗಿಲು ಹೊಸ್ತಿಲಿನ ಮೇಲೆ ಇಟ್ಟು ಪೂಜೆ ಸಲ್ಲಿಸುತ್ತಾರೆ. ಇದು ಒಂಥರ ಓಕೆನೆ ಸ್ನೇಹಿತರೆ. ಮುಖ್ಯವಾಗಿ ಹಸಿರು ಮತ್ತು ಬಿಳಿ ಬಣ್ಣದ ವಸ್ತ್ರವನ್ನು ಸೇರು ಅಥವಾ ಪಾವಿಗೆ ಹೊದಿಸಬೇಕು. ಮನೆಗೆ ಬರುವ ಸ್ತ್ರೀಯರಿಗೆ ವಯಸ್ಸಿನ ಮಿತಿ ಇಲ್ಲದೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆಯ ಸಹಿತ ಹಣ್ಣನ್ನು ಇಟ್ಟು ತಾಂಬೂಲ ನೀಡಬೇಕು. ಸಾಧ್ಯವಾದರೆ ಭೋಜನವನ್ನು ಬಡಿಸುವುದು ಉತ್ತಮ ಸ್ನೇಹಿತರೆ. ಇದರಿಂದ ಹಣಕಾಸಿನ ಸಮಸ್ಯೆ ಕೂಡ ದೂರವಾಗುತ್ತದೆ. ಸ್ನೇಹಿತರೆ, ನಿಮಗೆ ತಿಳಿದಿರುವ ಹಾಗೆ ಡಿಸೆಂಬರ್ ಇಪ್ಪತ್ತ್ಮೂರರಂದು ಕಾಲಭೈರವ ಅಷ್ಟಮಿ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ಸೋಮವಾರ ಇಪ್ಪತ್ತ್ಮೂರರಂದು ಬೆಳಿಗ್ಗೆ ನಾಲ್ಕು ನಲವತ್ತೆಂಟರವರೆಗೂ ಅಷ್ಟಮಿ ತಿಥಿ ಇರುತ್ತದೆ ಸ್ನೇಹಿತರೆ. ಆ ದಿನವನ್ನು ಕಾಲಭೈರವಾಷ್ಟಮಿ ಎಂದು ಕರೆಯಲಾಗುತ್ತದೆ. ಈ ದಿನ ಕುಲದೇವಿಯರಿಗೆ ಅಕ್ಕಿ, ಬೆಲ್ಲ ಮತ್ತು ತೊಗರಿ ಬೇಳೆಯನ್ನು ನೀಡಬೇಕು. ಇದೇ ದಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಬೆಣ್ಣೆ ನೀಡಬೇಕು ಸ್ನೇಹಿತರೆ. ಶ್ರೀ ಶಿವನಿಗೆ ಬಿಲ್ಪತ್ರೆಯಿಂದ ಪೂಜೆ ಸಲ್ಲಿಸಬೇಕು. ಸೂರ್ಯೋದಯದ ವೇಳೆ ಶ್ರೀ ಕಾಲಭೈರವನಿಗೆ ಪೂಜೆ ಸಲ್ಲಿಸಿದ್ದಲ್ಲಿ ಅಪಮೃತ್ಯು ಪರಿಹಾರವಾಗುತ್ತದೆ ಸ್ನೇಹಿತರೆ. ಅಲ್ಲದೆ ಎದುರಾಗುವ ಕಷ್ಟಗಳು ದೂರವಾಗುತ್ತದೆ. ಹಣಕಾಸಿನಲ್ಲಿ ಪ್ರಾಬ್ಲಮ್ ಆಗಿದ್ದರೆ ಅದು ಕೂಡ ನಿವಾರಣೆಯಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ. ಇದಲ್ಲದೆ ಉತ್ತಮ ಆರೋಗ್ಯವನ್ನು ಗಳಿಸಬಹುದು. ಗುರುವಾರ ಇಪ್ಪತ್ತಾರರಂದು ಏಕಾದಶಿ ಇದ್ದು ಮಾರ್ಗಶೀರ್ಷ ಶ್ರೀ ಲಕ್ಷ್ಮೀ ವ್ರತವಿದೆ. ಏಕಾದಶಿ ಆದರೂ ಸಹ ಈ ದಿನ ಉಪವಾಸ ಮಾಡಬಾರದು ಸ್ನೇಹಿತರೆ. ಶನಿವಾರ ಇಪ್ಪತ್ತೆಂಟರಂದು ಮಧ್ಯರಾತ್ರಿ ಎರಡು ಇಪ್ಪತ್ತ್ಮೂರವರೆಗೂ ತ್ರಯೋದಶಿ ತಿಥಿ ಇರುತ್ತದೆ. ರಾತ್ರಿ ಒಂಬತ್ತು ನಲವತ್ತೊಂದರವರೆಗೂ ಅನುರಾಧ ನಕ್ಷತ್ರ ಇರುತ್ತದೆ. ಈ ದಿನ ಪ್ರದೋಷ ಪೂಜೆ ಮಾಡಬೇಕು. ಇದನ್ನು ಶನಿ ಪ್ರದೋಷವೆಂದು ಕರೆಯುತ್ತಾರೆ. ಶನಿವಾರದಂದು ಶನಿಯ ನಕ್ಷತ್ರವಾದ ಅನುರಾಧ ನಕ್ಷತ್ರವಿರುತ್ತದೆ. ಅಂದು ಶಿವನ ಪೂಜೆ ಮಾಡಿದವರಿಗೆ ಶನಿಯಿಂದ ತೊಂದರೆ ಇರುವುದಿಲ್ಲ. ಎಷ್ಟೇ ಕಷ್ಟಗಳು ಇದ್ದರೂ ನಿವಾರಣೆಯಾಗುತ್ತದೆ ಎಂದು ಜ್ಯೋತಿಷ್ಯ ಗ್ರಂಥಗಳಲ್ಲಿ ತಿಳಿಸಲಾಗುತ್ತದೆ ಸ್ನೇಹಿತರೆ. ಆದ್ದರಿಂದ ಇಂದಿನ ಶಿವನ ಪೂಜೆಯು ಹೆಚ್ಚು ಫಲದಾಯಕವಾಗುತ್ತದೆ. ಸೋಮವಾರ ಮೂವತ್ತು ರಂದು ಅಮಾವಾಸ್ಯೆ ತಿಥಿ ಇದೆ ಸ್ನೇಹಿತರೆ. ಈ ದಿನ ರುದ್ರ ಹೋಮ ಮಾಡುವುದರಿಂದ ವಿಶೇಷ ಫಲಗಳನ್ನು ಪಡೆಯಬಹುದಾಗಿದೆ. ಒಂದು ವೇಳೆ ಹೋಮ ಮಾಡಲು ಸಾಧ್ಯವಾಗದೆ ಹೋದಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡಬಹುದು. ಇದೇ ದಿನ ಕೇತು ಜಯಂತಿ ಇದೆ. ಆದ್ದರಿಂದ ಗಣಪತಿಗೆ ಸಂಬಂಧಿಸಿದ ಹೋಮ ಮಾಡುವುದು ಬಹಳ ಒಳ್ಳೆಯದು. ಸೊ ತಪ್ಪದೆ ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಮಾಡಿದಲ್ಲಿ ನಿಮ್ಮ ಕಷ್ಟಗಳು ದೂರ, ಹಾಗೆ ಹಣಕಾಸಿನ ಪ್ರಾಬ್ಲಮ್ಗಳು ನಿವಾರಣೆಯಾಗುತ್ತದೆ. ಮುಂದಿನ ದಿನಗಳಲ್ಲಿ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ.
ಜನವರಿ ಐದು ತುಳುವ ಷಷ್ಠಿ ಭಾನುವಾರ ಜನವರಿ ತಿಂಗಳ ಐದನೆಯ ದಿನಾಂಕದಂದು ಷಷ್ಠಿ ತಿಥಿ ಇರುತ್ತದೆ ಸ್ನೇಹಿತರೆ. ಇದನ್ನು ತುಳುವ ಷಷ್ಠಿ ಎಂದು ಕರೆಯಲಾಗುತ್ತದೆ. ಈ ದಿನ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ರಥವಿರುತ್ತದೆ. ಆದ್ದರಿಂದ ಈ ದಿನ ಉಪವಾಸ ಮಾಡುವುದು ತುಂಬಾ ಒಳ್ಳೆಯದು. ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪಂಚಾಮೃತವನ್ನು ನೈವೇದ್ಯ ಮಾಡುವುದು ವಿಶೇಷ ಫಲ ನೀಡುತ್ತದೆ. ಡಿಸೆಂಬರ್ ಹತ್ತು ಶುಕ್ರವಾರ ವೈಕುಂಠ ಏಕಾದಶಿ ಇರುತ್ತದೆ. ಡಿಸೆಂಬರ್ ಹದಿಮೂರು ಧನುರ್ಮಾಸದ ಕೊನೆಯ ದಿನ ಸೋಮವಾರ ಬರುತ್ತದೆ. ಈ ದಿನವನ್ನು ಬನದ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಬಹುತೇಕ ಕಡೆ ಈ ದಿನ ಭೋಗಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವುದು ಕೂಡ ಬಹಳ ಒಳ್ಳೆಯದು ಸ್ನೇಹಿತರೆ. ಸೊ ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಲೆಕ್ಕಾಚಾರಕ್ಕೆ ಹಲವು ಸೂತ್ರಗಳಿವೆ. ನಿರ್ದಿಷ್ಟ ರೀತಿಯಲ್ಲಿ ಕ್ರಮಬದ್ಧವಾಗಿ ಈ ರಾಶಿ ಭವಿಷ್ಯ ನೀಡಲಾಗುತ್ತದೆ ಸ್ನೇಹಿತರೆ. ಆದರೆ ಒಟ್ಟಾರೆಯಾಗಿ ನಿಮಗೆ ಹೇಳುವುದು ಏನಂತಂದರೆ ನಂಬಿಕೆಯ ಮಾತು. ಹಾಗಾಗಿ ಎಲ್ಲರೂ ಭಕ್ತಿಯಿಂದ ಇದೇ ರಾಶಿಯವರು ಇದೇ ನಕ್ಷತ್ರದವರು ಮಾಡಬೇಕು ಅಂತಂಥದ್ದು ಏನಿಲ್ಲ ಸ್ನೇಹಿತರೆ. ಎಲ್ಲ ಹನ್ನೆರಡು ರಾಶಿಯವರು ಭಕ್ತಿಯಿಂದ ಈ ರೀತಿ ಧನುರ್ಮಾಸವನ್ನು ಪೂಜೆಯನ್ನು ಮಾಡುವುದರಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತದೆ. ಕೇತು ಸಂಕ್ರಮಣದಿಂದ ಎರಡು ಸಾವಿರದ ಇಪ್ಪತ್ತೈದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೇತು ರಾಹುವಿನ ದ್ವಿತೀಯಾರ್ಧ ಎಂದು ನಂಬಲಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಸ್ವಭಾನು ಎಂಬ ರಾಕ್ಷಸನು ದೇವತೆಗಳ ನಡುವೆ ಕುಳಿತು ಅಮೃತವನ್ನು ಕುಡಿಯಲು ಪ್ರಯತ್ನಿಸಿದಾಗ ವಿಷ್ಣುವು ಮೋಹಿನಿ ಅವತಾರದಲ್ಲಿ ಅವನನ್ನು ಗುರುತಿಸಿ ತನ್ನ ಸುದರ್ಶನ ಚಕ್ರದಿಂದ ಅವನ ತಲೆಯನ್ನು ಕತ್ತರಿಸುತ್ತಾನೆ. ಅಮೃತದ ಕೆಲವು ಹನಿಗಳು ಅವನ ಗಂಟಲನ್ನು ಪ್ರವೇಶಿಸಿದ ಪರಿಣಾಮವಾಗಿ ಅವನು ಶ್ವಾಸನಾಗುತ್ತಾನೆ ಸ್ನೇಹಿತರೆ. ಪರಿಣಾಮವಾಗಿ ತಲೆಗೆ ರಾಹು ಎಂದು ಮಂಡಕ್ಕೆ ಕೇತು ಎಂಬ ಹೆಸರು ಬಂತು ಅಂತಲೇ ಹೇಳ್ಬೋದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನಿಮಗೆ ರಾಹುಕಾಲ ಇದೆ, ನೀವು ಪೂಜೆ ಮಾಡಬಾರ್ದು, ನಿಮಗೆ ಈ ಕಾಲ ಇದೆ, ನಿಮಗೆ ತೊಂದರೆ ಇದೆ, ಪೂಜೆ ಮಾಡಬಾರ್ದು. ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡೋದ ಬಿಟ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಭಕ್ತಿಯಿಂದ ಪೂಜೆ ಸಲ್ಲಿಸಿದ್ದಲ್ಲಿ ನಿಮಗೂ ಕೂಡ ಒಳ್ಳೆಯದಾಗುತ್ತದೆ. ಸೊ ಹಾಗಾಗಿ ನಿಮಗೆ ತಿಳಿಸೋದು ಏನಂದರೆ ಸ್ನೇಹಿತರೆ, ಎಲ್ಲ ರಾಶಿಯವರು ಭಕ್ತಿಯಿಂದ ಪೂಜೆ ಮಾಡಿ, ಆ ನಂತರ ನಿಮಗೆ ಎಲ್ಲ ಪರಿಹಾರಗಳು ಅಂತಂದರೆ ತೊಂದರೆಗಳು ನಿವಾರಣೆಯಾಗಿ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ವಿಡಿಯೋಗೊಂದು ಲೈಕ್ ಮಾಡಬೇಕು. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿದವರಿಗೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಒಳ್ಳೆಯದಾಗಲಿ. Thank you for watching.